ಎಲ್ಲ ಮಸೀದಿಗಳಲ್ಲಿ ಇವತ್ತು ಪ್ರಾರ್ಥನೆ ಮಾಡೋಕ್ಕೆ ಹೇಳಿದ್ದೀವಿ ಇವತ್ತು ನಾವು ಗಾಂಧಿನಗರ ಮಸೀದಿಯಲ್ಲಿ ನಾನು ನಮ್ಮ ಮಾಜಿ ಮೇಯರ್ ಅಂಥ ಎಲ್ಲ ನಾವು ನಾವು ಶುಭ ಅಲ್ಲೂ ಇವತ್ತು ಪ್ರಾರ್ಥನೆ ಮಾಡಿದರೆ ಇನ್ನೂ ಹೆಚ್ಚಿನ ನಮ್ಮ ಸೈನಿಕರದ್ದು ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ ನಾವು ಯಶಸ್ವಿ ಆಗಲಿ ಅಂತ ಇವತ್ತು ಎಲ್ಲ ಇಡೀ ರಾಜ್ಯದಲ್ಲಿ ಎಲ್ಲ ಇಡೀ ನಮ್ಮ ರಾಜ್ಯದಲ್ಲಿ ಇಡೀ ದೇಶದಲ್ಲೇ ಎಲ್ಲ ಮಸೀದಿಯಲ್ಲಿ ಪ್ರಾರ್ಥನೆ ಮಾಡೋಕ್ಕೆ ನಮ್ಮ ಗುರುಗಳು ಸೂಚನೆಯನ್ನು ಕೊಟ್ಟಿದ್ದಾರೆ ಇಡೀ ದೇಶದಲ್ಲಿ ಇವತ್ತು ಎಲ್ಲ ಮಸೀದಿಯಲ್ಲಿ ಶುಕ್ರವಾರದಲ್ಲಿ ಇವತ್ತು ಪ್ರಾರ್ಥನೆ ಮಾಡಿದ್ದಾರೆ ನಮ್ಮ ಸೈನಿಕರಿಗೆ ಇನ್ನೂ ಶಕ್ತಿ ಕೊಡಿ ನಾವು ಯಶಸ್ವಿ ಆಗಲಿ ಅಂತ ನಾವು ಇವತ್ತು ಕೂಡ ಪ್ರಾರ್ಥನೆ ಮಾಡಿದ್ದೇವೆ ಇಲ್ಲ ಬರಬೇಕಾಗಿತ್ತು ನಾನು ಬೇರೆ ಕಾರ್ಯಕ್ರಮದಿಂದ ಬರೋಕ್ಕೆ ಸಾಧ್ಯ ಆಗಿಲ್ಲ ಬರಬೇಕಾಗಿತ್ತು ಅಧ್ಯಕ್ಷರು ಫೋನ್ ಮಾಡಿದ್ರು ನೀನು ಬರಬೇಕಾಗಿತ್ತು ಬೇರೆ ಕಾರ್ಯಕ್ರಮ ಕಾರ್ಯಕ್ರಮ ಇದರಿಂದ ಅಲ್ಲಿ ಹೋಗ್ಬಿಟ್ಟಿದ್ದೀನಿ ಬಾಂಬ್ ವಿಚಾರವಾಗಿ ಹೇಳಿಕೆ ವಿಚಾರವಾಗಿ ಬಿಜೆಪಿ ಅವ್ರು ಬಹಳ ಟೀಕೆ ಬಿಜೆಪಿ ಅವರಿಗೆ ಟೀಕೆ ಬಿಟ್ಟು ಏನು ಇದೆ ಟೀಕೆ ಬಿಟ್ಟು ಏನಾಗಿದೆಯಾ ಅವ್ರಿಗೆ ಯಾವ್ದನ ಒಂದು ಕೆಲಸ ಒಳ್ಳೆ ಕೆಲಸ ಯಾವ್ದನ ಬಿಜೆಪಿ ಮಾಡಿದ್ರೆ ಎಲ್ಲ ಅದು ಟೀಕೆ ನಾನು ಏನಂತ ಅವತ್ತು ದೇಶಕ್ಕೋಸ ನಾನು ಬಲಿಯಾಗಕ್ಕೆ ಸಿದ್ಧ ಈಗಲೂ ನಾನು ಸಿದ್ಧ ನನ್ನ ಮಾತನ್ನ ಸಿದ್ಧ ಆಗಿದ್ದೀನಿ ನನಗೆ ಸೂಸೈಡ್ ಬಾಂಬ್ ಕೊಟ್ಟರೆ ನಾನೇ ಕಟ್ಕೊಂಡು ಪಾಕಿಸ್ತಾನ ಹೋಗ್ತೀನಿ ಅಂತ ಹೇಳಿದೀನಿ ಈಗಲೂ ನಾನು ಬದ್ದ ಅದಕ್ಕೆ ಈಗ ಅವ್ರದ್ದೇ ತಾನೇ ಸರ್ಕಾರ ಕೇಂದ್ರ ಸರ್ಕಾರ ನಮ್ಮ ಸರ್ಕಾರ ಇಲ್ಲ ತಾನೆ ಈಗ ಆದೇಶ ಯಾರು ಮಾಡಬೇಕಾಗಿರೋದು ಪ್ರಧಾನಮಂತ್ರಿಗಳು ತೀರ್ಮಾನ ಮಾಡಬೇಕಾಗಿರೋದು ಅವ್ರ ತೀರ್ಮಾನ ತೊಗೊಂಡು ತಗೊಳ್ಳಿ ಒಬ್ಬ ದೇಶಕ್ಕೋಸ್ಕರ ತ್ಯಾಗ ಮಾಡಿಕೆ ಒಬ್ಬ ಮಂತ್ರಿ ರೆಡಿ ಇದ್ದಾನೆ ಅಂತ ಹೇಳಿ ಅವ್ರು ಒಪ್ಪಿದ್ರೆ ಇದ್ದರೆ ಐ ಆಮ್ ರೆಡಿ ನನ್ನ ದೇಶಕ್ಕೋಸ್ಕರ ನಾನು ಏನು ಮಾಡಿದ್ರು ಕಡಿಮೆ ರೀ ನಮ್ಮ ದೇಶ ಆಗಿದೆ ನಮ್ಮ ದೇಶ ಆಗಿದೆ ನಮ್ಮ ದೇಶದಲ್ಲಿ ನಾನು ನನ್ನ ಅಭಿಪ್ರಾಯದಲ್ಲಿದ್ದೀನಿ ನಾನು ಪರ್ಮಿಷನ್ ನಾನು ನಾನು ಹೋಗ್ತೀನಿ ಅಂತ ಹೇಳಿಲ್ಲ ಕೇಂದ್ರದಿಂದ ಪ್ರಧಾನಮಂತ್ರಿಗಳು ಪರ್ಮಿಷನ್ ಕೊಟ್ಟರೆ ಅಂತ ನನ್ನ ಅಗತ್ಯ ಇದ್ದೆ ನಾನು ಕೊಟ್ಟರೆ ಅಗತ್ಯ ಇದ್ದು ನಾನು ಕೊಟ್ಟರೆ ನಾನು ಹೋಗ್ತೀನಿ ಅಂತ ನಾನು ಹೋಗಕ್ಕೆ ಸಾಧ್ಯ ಆಗಲ್ಲ ಪರ್ಮಿಷನ್ ಕೊಟ್ಟು ನಾನು ಕೊಟ್ಟರೆ ನಾನು ಈಗಲೂ ಹೋಗೋಕ್ಕೆ ನಮ್ಮ ಸಿದ್ಧ ಇಷ್ಟೇ ನಾನು ಭಗವಂತ ಪ್ರಾರ್ಥನೆ ಮಾಡೋದು ನಾವು ನಮ್ಮ ಸೈನಿಕರಿಗೆ ನಾನು ಶುಭಾಶಯ ಕೊಡ್ತೀನಿ ಇನ್ನು ಭಗವಂತವ್ರಿಗೆ ಹೆಚ್ಚಿನ ಶಕ್ತಿ ಕೊಡಲಿ ಅಂತ ನನ್ನ ಭಗವಂತ ಅಲ್ಲಂತವ್ ನಾನು ಪ್ರಾರ್ಥನೆ ಯು